ನಮ್ಮೂರಲ್ಲಿ ಮೂಲತಃ ಎಲ್ಲ ನಮ್ಮದು ಒಂದೇ ಕುಟುಂಬ, ಒಂದೇ ವರ್ಗ ಅನ್ನಂಗೆ ನಾವೆಲ್ಲ ಜೆ ಡಿ ಎಸ್ ಏನೆ. ನೇಗಿಲು ಹೊತ್ತ ರೈತನಿಂದನೂ ಚಿಹ್ನೆ ಇತ್ತಲ್ಲ, ಅವಾಲಿಂದನೂ ನಾವೆಲ್ಲ ರೈತರ ಗುರುತಿಗೆ ಮಾಡ್ ಮಾಡ್ಕೊಂಬಂದಿರೋದು. ದೇವೇಗೌಡರು, ಕುಮಾರಸ್ವಾಮಿ ಅವರೇ ನಮ್ಮ ಆಪ್ತರು. ನಾವು ಬೆಂಬಲಿಗರು, ಬಿ ಎಮ್ ಎಲ್ ಫಾಲೋಯರ್ಸ್. ನಾವು ಬಿ ಎಮ್ ಎಲ್ ಕೃಷ್ಣಪ್ಪನವರೇ ನಮ್ಮ ಬಾಸ್ ಅಂತ ಹೇಳ್ಬೇಕು. ನಮ್ಮ ತಂದೆ ಆಗಲಿ, ಕೃಷ್ಣಪ್ಪರ ಅಣ್ಣ ಮುನಿಯಪ್ಪರಿದ್ರು, ಆ ಪೀಳಿಂದನೂ ನಾವೆಲ್ಲ ಜೆ ಡಿ ಎಸ್ ಕಾರ್ಯಕರ್ತರೇನೆ. ನಮ್ಮೂರಲ್ಲಿ ಒಂದೇ ಚಿಹ್ನೆ, ಒಂದೇ ಓಟಿತ್ತು, ಬೇರೆ ಚಿಹ್ನೆನ ಒಳಕೆ ಸೇರಿಸ್ತಿರಲ್ಲ ನಾವು. ಇವಾಗ ಅದರೊಳಗೆ ಯಾರೋ ಮಹಾನುಭಾವರು ಬಂದ್ಬಿಟ್ಟು ಮೊನ್ನೆ ಆಣೆ ಪ್ರಮಾಣ ಮಾಡಿಸ್ತೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಏನೋ ಇಲ್ಲಿ ಕೊಚ್ಕೊಂಡು ಹೋದ್ರಂತೆ. ನಾವು ಅವ ಆ ಟೈಮ್ನಲ್ಲಿ ನಾವು ಇರಲಿಲ್ಲ. ಆಣೆ ಪ್ರಮಾಣ ಮಾಡಿಸಿರೋದು ನಮ್ಮಲ್ಲಿ, ನಮ್ಮ ಊರಲ್ಲಿ ಐದು ಕುಟುಂಬ, ಐದು ಬುಡಕಟ್ಟು ಜನಾಂಗ ಅಂದರೆ ಮಾವ ಬಾಮೈದಿರು ಅಷ್ಟೇ ಇರೋದು. ಒಂದು ಪೀರಿಯಡ್ ಅವ್ರಿಗೆ ಐದು ವರ್ಷ, ಇನ್ನೊಂದು ಪೀರಿಯಡ್ ಅವ್ರಿಗೆ, ಇನ್ನೊಂದು ಪೀರಿಯಡ್ ಅವ್ರಿಗೆ. ಅಣ್ಣ ತಮ್ಮದಿರೋ ನಮ್ಮ ಕುಟುಂಬನೇ ಜಾಸ್ತಿ ಇರೋದು. ಬಾಮೈದಿರು ಇವರು. ಇವ್ರ ಕುಟುಂಬಕ್ಕೂ ನಾವು ಕೊಟ್ಟಿದ್ದೀವಿ ಎರಡು ಬಾರಿ, ನಮ್ಮ ಕುಟುಂಬಕ್ಕೂ ಎರಡು ಬಾರಿ ತಗೊಂಡಿವಿ, ಇನ್ನೊಂದು ಬಾರಿ ನಮ್ಮ ಕುಟುಂಬಕ್ಕೆ ತಗೊಂಡಿದ್ದೀವಿ, ಮೂರು ಬಾರಿ ಇವರಿಗೆ ಕೊಟ್ಟಿದ್ದೀವಿ. ಇವ್ರಿಗೆ ಕೊಟ್ಟಾದಾಗ ಇವ್ರ ಅಣ್ಣನೇ ನಾಮಿನೇಷನ್ ಹಾಕಿದ್ರು. ಅವಾಗ ನಾವು ಎಲೆಕ್ಷನ್ ಬೇಡಪ್ಪ ಅಂತ ಕೈ ಕಾಲು ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ಇದ್ದಂಗಿಂದ ನಾವು ಎಲೆಕ್ಷನ್ ಊರಲ್ಲಿ ಮಾಡಿಸ್ತಾ ಮಾಡಿಸ್ತಾ ಇರಲಿಲ್ಲ. ಆಮೇಲೆ S C S T category ಬಂತು, ಮಾವ ಬೊಮ್ಮೈದಿರಿ ಕೊಟ್ಟು ಅವಾಗ ಎಲೆಕ್ಷನ್ ವಿಭಜನೆ ಆಯಿತು. ವಿಭಜನೆ ಆದಾಗ ನಾವು ಅವಾಗ ಒಕ್ಕೂಡ್ಕೊಂಡು ಒಬ್ಬನ್ನ ಸದಸ್ಯನ ಮಾಡ್ದು, ವಯಸ್ಸಾದ ವೃದ್ಧಾಪಿನ ಮಾಡ್ದು. ಅವತ್ತು ನಾವು ಹೊಂದಾಣಿಕೆ ಒಳಗಿದ್ದೋ. ನಾವು ದ್ವೇಷದ ರಾಜಕೀಯ ಮಾಡಿಲ್ಲ, ಜನಾಂಗ ನಿಂದನೆ ಮಾಡಿಲ್ಲ, ಜಾತಿ ಯಾವುದು ಕುಲ ಯಾವುದು ಅಂದಿಲ್ಲ. ನಾವು S T S T category ಒಳಗೆ ಬಿಡಿದು ಬೆಳೆದಿದ್ದೀವಿ. ಅವರು ನಮ್ಮಲ್ಲಿ ಬೆಳೆದು ಬಿದ್ದಿ ಬೆಳೆದವ್ರೆ. ನಾವು ಒಂದೇ ತಟ್ಟೆಗೆ ತಿಂದಿದ್ದೀವಿ. ನಮ್ಮಲ್ಲಿ ಭೇದ ಭಾವನೆ ಇಲ್ದಂಗೆ ಬೆಳೆದಿರೋಂಥ ಜನ ನಮ್ಮೂರು ಗ್ರಾಮ, ನಮ್ಮೂರು ಮಾದರಿ ಗ್ರಾಮ. ಇಡೀ ನೆಲಮಂಗಲ ತಾಲೂಕೆ ನಮ್ಮೂರು ಮಾದರಿ ಗ್ರಾಮ. ಮೊನ್ನೆ ಬಂದು ಆಣೆ ಭಾಷೆ ಇಕ್ಸ್ತಾರೆ, ಓಟ್ ಹಾಕ್ಬೇಡಿ ಅಂದ್ರು. ಆಣೆ ಭಾಷೆ ಯಾರಿಗೆ ಇಕ್ಕಿಸ್ದೋ? ಮಾವ ಬಾಮೈದೂರ್ಗೆ ಇಕ್ಕಿಸ್ದೋ. ನಾವು ಅಚಲಿತವಾಗಿ ಬಹು ಬಹುಮತ ಕೊಟ್ಟು ಕೆಂಪೇಗೌಡರನ್ನ ಗೆಲ್ಲಿಸ್ತೋ. ಗೆಲ್ಲಿಸ್ದಾಗ ಇವಾಗ ಅವರು ಕಾಂಗ್ರೆಸ್, ಅವರು ಕಾಂಗ್ರೆಸ್ ಕಾಂಗ್ರೆಸ್ಸು. ಇವಾಗ ಕಾಂತರಾಜು ಬುಡದಾಗ ಇಬ್ಬರು ಅವ್ರಿ. ನಮಗೆ ದ್ವೇಷ ಇಲ್ಲ, ಹಸು ಏನೂ ಇಲ್ಲ, ಚೆನ್ನಾಗವ್ರೆ. ನಮ್ಮ ಮಾವ, ನಮ್ಮ ಚಿಕ್ಕಪ್ಪ ಎರಡು ನಾವು ತಬ್ಬಿ ಬಾಳ್ತಾ ಇರೋ ಜನ. ಇಡೀ ನಮ್ಮೂರು ಒಂದು ಕುಟುಂಬ, ಒಂದು ವರ್ಗ ಅಂತ ಬಾಳ್ತಾ ಇರೋ ಜನ. ನಮ್ಮಲ್ಲಿ ಜಾತಿ ನಿಂದನೆ ಇಲ್ಲ, ಏನೂ ಇಲ್ಲ. ಆ ಥರ ಇದ್ದಾಗ ಇಲ್ಲಿ ಪರಮಾತ್ಮರು ಯಾರೋ ಬಂದು ಹೇಳಿದ್ರಂತೆ, ಏ ಆಣೆ ಭಾಷೆ ಕುಸ್ತಾರೆ, ಆ ಓಟ್ ಹಾಕ್ಬೇಡಿ, ಈ ಓಟ್ ಹಾಕ್ಬೇಡಿ, ಅಲ್ಲಿ ಹಾಕ್ಬೇಡಿ ಅಂತ ಹೇಳ್ಬೋದು. ಇವತ್ತು ನ್ಯೂ ಗಾರ್ಡನ್ ಸಿಟಿ ಇರ್ಬೋದು, ಕೆಂಪನಹಳ್ಳಿ ಗ್ರಾಮ ಗ್ರಾಮ ಇರ್ಬೋದು, ಅಸೆಂಟ್ ಕೌಂಟಿ ಇರ್ಬೋದು, ಬೆನ್ಕಾಲೆ ಒಟ್ಟು ಇರ್ಬೋದು, ಎಲ್ಲ ನಾವು ಕೇಳಿ. ನಮ್ಮ ಕುಟುಂಬ, ನಮ್ಮ ವರ್ಗ, ನಮ್ಮ ಸ್ನೇಹಿತರು, ನಮ್ಮ ಮಾವ ಬಾಮ ಇದ್ದರು ಎಲ್ಲ ಒಂದೇ ಮಾತು, ಒಂದೇ ಗುಣ, ಒಂದೇ ನಡೆ, ಅದರಲ್ಲೇನು ಚೇಂಜ್ ಇಲ್ಲ. ಇವತ್ತು ಅದನ್ನು ವಿಭಜನೆ ಮಾಡಕ್ ಹೊರಟಿದ್ದಾರೆ. ಎಷ್ಟು ಜನ? ಮೂರು ಜನನ ನಾಲ್ಕು ಜನ ಅಷ್ಟೇ ವಿಭಜನೆ ಮಾಡ್ತಾ ಇರೋರು. ಇಡೀ ಕುಟುಂಬ, ವರ್ಗ, ಊರು, ಗ್ರಾಮ, ಪಂಚಾಯಿತಿ ಒಂದೇ ಆಗೈತಿ ಇಲ್ಲಿ ಇವತ್ತು. ನಾವ್ ಯಾರಿಗೆ ಬೆಂಬಲ ಕೊಟ್ಟು ಯಾರನ್ನ ಆಪೋಸಿಟ್ ಮಾಡ್ಕೊಂಡು ಗೆದ್ದಿಸ್ತ್ವೋ ಇವತ್ತು ಅವರು ಅಣ್ಣ ತಮ್ಮದಿರಿದ್ದಂಗೆ ಅವ್ರೆ, ಮಾವ ಬಾಮ ಇದ್ದೀರನೆ, ದುಶ್ಮನಿಗಳಾಗಿದ್ರು ಚೆನ್ನಾಗವ್ರೆ. ಇಡೀ ಊರೇ ಆಣೆ ಪ್ರಮಾಣ ಮಾಡಿ ಗೆದ್ಸಂತ ವ್ಯಕ್ತಿ ಇವತ್ತು ಅವ್ರ ಜೊತೆ ಸೇರ್ಕೊಂಡು ಚೆನ್ನಾಗವ್ರೆ, ಅನುಭವಿಸ್ಲಿ. ನಮ್ಮೂರು, ನಮ್ಮ ಗ್ರಾಮ, ನಮ್ಮ ಪಂಚಾಯತಿ ಒಂದೇ ಗುಣ, ಒಂದೇ ನಡೆ, ಒಂದೇ ಒಟ್ಟು ಅಷ್ಟೇನೆ ಸರ್. ನಾವು ಇದ್ರ ಇದ್ರ ಮುಂಚೆ ಆಮೇಲೆ ನಮ್ಮ ರಂಗನಾಥ್ ಮಾತಾಡ್ತಾರೆ, ಕೇಳಿ ಸರ್. ಇದು ಉದ್ಭವಕ್ಕೆ ನಮ್ಮೂರ್ ನಡೆಯೋಕೆ ಬಿಡಲ್ಲ. ಏನ್ ಗೊತ್ತಾ, ಇವತ್ತು ನಾಮಿನಿ ಮೆಂಬರ್ ಅಂತ ಯಾರೋ ಒಬ್ರಾಗವ್ರೆ ಬಿಜೆಪಿಯಿಂದ, ಅವನು ನೂತನವಾಗಿ ತನ್ಕೊಂಡು ಓದ್ತಾ ಇದೀವಿ ನಾವು. ಅವನ ಮೇಲೆ ದ್ವೇಷ ಆಗ್ಲಿ ಸಾಸ್ತಾ ಇಲ್ಲ. ನಾವು J D S J D S ಕಾರ್ಯಕರ್ತರು, ಜೆ ಡಿ ಎಸ್ ಬೆಂಬಲಿಗರು. ಕುಮಾರಸ್ವಾಮಿಯಿಂದ ನಮ್ಮ ಜೀವ, ದೇವೇಗೌಡರು ನಮ್ಮ ಜೀವ. ಕಾಂಗ್ರೆಸ್ಗೆ ನಮ್ಮ ಮತ ಹಾಕಲ್ಲ. ಹಾಕಿದ್ರೆ ಒಂದು ಟ್ವೆಂಟಿ ಪರ್ಸೆಂಟ್ ಹಾಕ್ಬೋದು ಅಷ್ಟೇನೆ ಸರ್. ನೂರಕ್ಕೆ ಇಪ್ಪತ್ತು ಭಾಗ ಹಾಕ್ಬೋದು ಅಷ್ಟೇನೆ. ಇವತ್ತು ಯಾರೇ ಆಗಲಿ B J P J D S ಅವಿಶ್ವಾಸ ಇತ್ತು, ಇವಾಗ ನಾವು ಮರ್ಜಾಗಿದ್ದೀವಿ. ಮರ್ಜಾದ ಮೇಲೆ ಅದು ನಾವೆಲ್ಲ ಒಂದೇ ಅಂತ ನಮ್ಮ ಭಾವನೆಗೆ ಅಷ್ಟೇ. ಆಣೆ ಪ್ರಮಾಣ ವಿಚಾರ ಹೇಳ್ಬಾರ್ದು ಸರ್. ಆಣೆ ಪ್ರಮಾಣ ವಿಚಾರ ನಮ್ಮ ಗ್ರಾಮಕ್ಕೆ ಮಾತ್ರ ಸೀಮಿತ. ನಾವು ಎಂ ಪಿ ಎಲೆಕ್ಷನ್ಗಾಗ್ಲಿ ಎಮ್ ಎಲ್ ಎ ಎಲೆಕ್ಷನ್ಗಾಗ್ಲಿ ನಾವು ಪ್ರಮಾಣ ಮಾಡಿಸಲ್ಲ. ನಮ್ಮೂರು ಒಂದಾಗಿರ್ಬೇಕು, ಒಗ್ಗೂಡು ಬಾಳ್ಬೇಕು ಅಂತ ಆಣೆ ಪ್ರಮಾಣ ಮಾಡಿಸಿದೀವಿ. ಅದ್ರ ಬಿಟ್ಟರೆ ನಮ್ಮೂರು ಒಂದಾಗಿರ್ಬೇಕು ಅಂತ ಆಣೆ ಪ್ರಮಾಣ ಮಾಡಿಸಿದ್ವಿ. ಅದು ಬಿಟ್ಟರೆ ಇನ್ಯಾವ ವಿಷಯಕ್ಕೂ ಎಂ ಪಿ ಎಲೆಕ್ಷನ್ಗಾಗಲಿ ಎಮ್ ಎಲ್ ಎ ಎಲೆಕ್ಷನ್ ನಾವು ಆಣೆ ಪ್ರಮಾಣ ಮಾಡ್ಸಕ್ ಹೋಗಲ್ಲ. ಅವ್ರ ಇಚ್ಛೆ, ಅವ್ರ ಓಟು, ಅವ್ರ ಅಧಿಕಾರ, ಅವ್ರ ಇಚ್ಛೆ, ಯಾರಾಗಬೇಕೋ ಅವ್ರು ಆತಾರೆ. ಇದು ಸಮಾನತೆ ಒಳಗೆ ಬೆಳೆಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀವಿ. ಇವತ್ತು ನಾವು ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಒಕ್ಕಲಿಗ ಆಗಲಿ, ಹಿಂದುಳಿದ ವರ್ಗ ಆಗಲಿ, ನಮ್ಮಲ್ಲೆಲ್ಲ ಸಮಾನತೆ ಕಂಡಿದ್ದಿದ್ದೆ ಎಲ್ಲಪ್ಪ.